ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಭಾಳ ಕೆಟ್ಟತನದಿಂದ ಜನ ತೊಂದರೆ ಕೊಡ್ತಿರ್ತಾರೆ. ಕೆಟ್ಟದಾಗಿ ಬೈಯೋದು, ಕೆಟ್ಟದಾಗಿ ಮಾತಾಡೋದು, ಕೆಟ್ಟ ರೀತಿಲಿ ಅವ್ರಿಗೆ ತೊಂದರೆ ಕೊಡುವಂಥದ್ದು, ಮನೆ ಬಾಗಿಲು ತೊಗೊಂಡೋಗಿ ಏನೇನೋ ಹಾಕೋವಂಥದ್ದು, ಒಂದು ರೀತಿ ಹಿಂಸೆ. ಸೊ ಏನಕ್ಕಪ್ಪ ಈ ಜೀವನ ಅನ್ನೋಷ್ಟು ಕೆಲವ್ರಿಗೆ ನೋವು ಬಂದ್ಬಿಟ್ಟಿರುತ್ತೆ. ಬೇಡ ಬೇಡವಪ್ಪ, ಈ ಜೀವನನೇ ಬೇಡ, ಅಥವಾ ಈ ಮನೆಯೇ ಬೇಡ, ಈ ಊರೇ ಬೇಡ, ಆ ರೀತಿ ಒಂದು ಹಿಂಸೆ ಕೊಡ್ತಿರ್ತಾರೆ. ಇಂಥವ್ರಿಗೆ ಯಾಕೆ ಬುದ್ಧಿ ಕಲಿಸ್ಬೇಕು ಹೇಳಿ? ಏನಾದ್ರು ಬುದ್ಧಿ ಕಲಿಸ್ಬೇಕಲ್ವಾ? ಸುದ್ದಿಗೆ ಬರಬಾರ್ದು, ನಿಮ್ಮ ತಂಟೆಗೆ ಬರಬಾರ್ದು, ಆ ರೀತಿ ಮಾಡಬೇಕು ಅಂದರೆ ಒಂದು ಪುಟ್ಟದ ಕೆಲಸ ಮಾಡ್ಕೊಳ್ಳಿ. ಇದನ್ನು ಏನು ಮಾಡಬೇಕು ನೀವು? ಈ ಪ್ರಯೋಗನ ಒಂದು ಕಾಗದ ತೊಗೋಬೇಕು, ಅಂದರೆ ಬಿಳಿ ಪೇಪರ್ ತೊಗೋಬೇಕು. ಇದಕ್ಕೆ ಬೇಕಾಗಿರೋವಂಥದ್ದು ಕತ್ತೆಯ ಮೂತ್ರ. ಕತ್ತೆ ಬರುತ್ತಲ್ಲ, ಆ ಕತ್ತೆಯ ಮೂತ್ರದಿಂದ ಆ ಪೇಪರ್ ಮೇಲೆ ಒಂದು ಏನಾದರೂ ಒಂದು ಕಡ್ಡಿನೋ ಯಾವುದೋ ಒಂದು ತಗೊಂಡು ಈ ಒಂದೇನು ಅಂಕೆಗಳಿದಾವೆ ನೋಡಿ, ನಿಮಗೇನು ನೀವು ನೋಡ್ತಾ ಇದ್ದೀರಲ್ವ, ಆ ಅಂಕೆಗಳನ್ನ ಬರಿಬೇಕು. ಅದರಲ್ಲಿ ಕತ್ತೆಯ ಮೂತ್ರದಿಂದ, ಅಂದರೆ ಅಕ್ಷರ ನಿಮಗೇನು ಕಾಣಬೇಕು ಅಂತಲ್ಲ, ಅಲ್ಲಿ ಬರ್ದಿರೋದು ಮುಖ್ಯ ಅಷ್ಟೇ. ನಿಮಗೆ ಅಕ್ಷರ ಕಾಣುತ್ತೆ ಅದೆಲ್ಲ ಇಲ್ಲ, ಅಂದರೆ ಅಕ್ಷರಗಳನ್ನ ಸರಿಯಾದ ಕರೆಕ್ಟಾಗಿ ಬರಿಬೇಕು. ಅದನ್ನು ನೋಡಿಕೊಂಡು ಹಸಿ ಇದ್ದಾಗ ನಿಮ್ಗೆ ಕಾಣಿಸುತ್ತೆ, ತೊಂದರೆ ಇಲ್ಲ, ಹಸಿ ಇದ್ದಾಗ ನಿಮಗೆ ಕಾಣಿಸುತ್ತೆ. ಬರೆದ್ಬಿಟ್ಟು ಏನು ಮಾಡಬೇಕು ಇದಕ್ಕೆ, ಇದನ್ನು ಅವರ ಹೆಸರು ಹೇಳ್ಕೋಬೇಕು. ಯಾರ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ, ಯಾರು ಹಿಂಸೆ ಕೊಡ್ತಿದ್ದಾರೋ ಆ ವ್ಯಕ್ತಿ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಭಾಳ ಟಾರ್ಚರ್ ಕೊಡ್ತಿದ್ದಾರೆ, ತಡ್ಕೊಳಕ್ಕಾಗ್ದಿರಷ್ಟು ಕೊಡ್ತಾ ಇದ್ದಾರೆ ನಮಗೆ ಅನ್ನೋದು ಅಂಥವ್ರಿದ್ದರೆ ಈ ಮೂತ್ರದಿಂದ ಏನು ಕತ್ತೆಯ ಮೂತ್ರದಿಂದ ಏನು ಬರೆದಿರ್ತಿರಲ್ಲ, ಅದು ಬರೆದಾದ್ಮೇಲೆ ಯಂತ್ರ ಬರಿಬೇಕು. ಒಂದು ಬಿಳಿ ಕಾಗದದ ಮೇಲೆ ಯಾವುದಾದ್ರು ಒಂದು ಕಡ್ಡಿ, ಪರವಾಗಿಲ್ಲ, ಹುಣಸೆ ಕಡ್ಡಿ ಇರ್ಬೋದು ಅಥವಾ ಬೇರೆ ಯಾವುದಾದ್ರು ಒಂದು ಕಡ್ಡಿ ತೊಗೋಬೋದು. ಆ ಕಡ್ಡಿ ತೊಗೊಂಡು ಅದನ್ನು ಬರೆದು ಅದಕ್ಕೆ ಅದನ್ನು ತಗೊಂಡು ನೆಲದ ಮೇಲೆ ಇಡಬೇಕು. ಆ ವ್ಯಕ್ತಿನ ಹೆಸರು ತಗೋಬೇಕು. ಯಾರು ನೀವೇನು ಬರೆದಿದ್ದೀರಾ ಆ ಪೇಪರ್ನ ನೆಲದಲ್ಲಿ ಇಟ್ಬಿಟ್ಟು ಆ ವ್ಯಕ್ತಿನ ಹೆಸರು ತಗೋಬೇಕು. ತಗೊಂಡು ನೀವು ಕಾಲಲ್ಲಿ ಹಾಕ್ಕೊಂಡು ಮೆಟ್ಟಿರ್ತೀರಲ್ವ ಚಪ್ಪಲಿ, ಹಳೆಯ ಚಪ್ಪಲಿಗಳು, ನೀವೇನು ಕಾಲಲ್ಲಿ ಹಾಕ್ಕೊಂಡ್ರೆ ಹಳೆಯ ಚಪ್ಪಲಿಗಳು ತೊಗೋಬೇಕು. ಆ ಚಪ್ಪಲಿ ತೊಗೊಂಡು ಅದಕ್ಕೆ ಹೊಡಿತಾ ಇರಬೇಕು. ಅದೇ ಅಂದರೆ ಈ ರೀತಿ ಹೇಳ್ಕೋಬೇಕು, ಅವನಿಗೆ ಈ ರೀತಿ ಆಗಲಿ, ನಮ್ಗೆ ಈ ರೀತಿ ಕಷ್ಟ ಕೊಟ್ಟಿದ್ದಾನೆ, ಅದು ನಿಜವಾದ್ದೇ ಆಗಿದ್ರೆ ನಮಗೆ ಅವನು ಸತ್ಯವಾಗಿ ನಮಗೆ ಕಷ್ಟ ಕೊಟ್ಟಿದ್ದಾನೆ ಅನ್ನೋದು ನಿಜವೇ ಆಗಿದ್ದರೆ ಇವನಿಗೆ ಈ ರೀತಿ ತೊಂದರೆ ಆಗಬೇಕು. ಅವನ ಹೆಸರು ಹೇಳ್ಕೋಬೇಕಲ್ಲಿ, ಮಮ ಶತ್ರು ನಾಶಯ ನಾಶಯ ಇಂಥವನು ಹೆಸರು, ಮಮ ಶತ್ರು ಇಂಥವನು ನಾಶಯ ನಾಶಯ ಅಂತ. ಅಥವಾ ನಿಮಗೇನು ಅನಿಸ್ಬೇಕು ಅದನ್ನು ವಿದ್ವೇಷಣಾಯ ಮಾಡ್ತೀಯ ಮಾಡ್ಕೋಬೋದು, ಮಾರಯ ಮಾಡ್ತೀಯ ಮಾರಣ ಮಾಡ್ಕೋಬೋದು, ಉಚ್ಚಾಟಯ ಮಾಡ್ತೀಯ ಉಚ್ಚಾಟನ, ಅದನ್ನು ನೀವು ಹೇಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ಹೇಳಿಬಿಟ್ಟು ನೆಲದಲ್ಲಿ ಇಕ್ಬಿಟ್ಟು ಚೆನ್ನಾಗಿ ಹೊಡಿಬೇಕು. ಹೊಡೆದಾಗ ಏನಾಗುತ್ತೆ, ಮುಖ ಎಲ್ಲ ಒಂದು ವಿಕಾರವಾಗಿ ಆಗೋಗ್ಬಿಡುತ್ತೆ ಅವ್ರ ಮುಖ. ಕೆಲವ್ರು ಸಾಕಷ್ಟು ಹೇಳ್ತಾ ಇರ್ತಾರೆ, ಆ ಥರ ಆಯಿತು ಈ ಥರ ಆಯಿತು, ಹಂಗೆಲ್ಲ ಕೇಳಲಿಕ್ಕಾಗಲ್ಲ. ಆ ಥರ ಅಂಥದ್ದೆಲ್ಲ ನಡೆದಾಗ ನಾವೊಂದು ಚಿಕ್ಕದಾಗಿ ಏನಾದ್ರು ಮಾಡ್ಕೊಳ್ಳೋಕೆ ಸಾಧ್ಯ ಆದರೆ, ಎಲ್ಲ ದೊಡ್ಡ ದೊಡ್ಡದಾಗಿ ಮಾಡೋ ಅಂಥದ್ದು ಅದನ್ನು, ಆದರೆ ಚಿಕ್ಕದಾಗಿ ಏನಾದ್ರು ಚಿಕ್ಕದಾಗಿದ್ದರೆ ಅಂದರೆ ನಿಮ್ಮದೆಲ್ಲ ಮೀರೋಗಿದೆ, ಮೀರಿರೋದನ್ನ ಇಂಥ ಚಿಕ್ಕದ್ರಲ್ಲಿ ಮಾಡಲಿಕ್ಕಾಗಲ್ಲ. ಈ ಸ್ಟಾರ್ಟಿಂಗ್ ಪ್ರಾಬ್ಲಮ್ಮು ಅಂತ ಏನು ಹೇಳ್ತೀವಿ ನೋಡಿ, ಸ್ಟಾರ್ಟಿಂಗಲ್ಲಿ ಏನಾದ್ರು ನಿಮಗೆ ಸೂಕ್ಷ್ಮ ಗೊತ್ತಾಯಿತು ಅಂದರೆ ಈ ರೀತಿ ಮಾಡಿದಾಗ ಅಂದರೆ ಅವ್ರು ನಿಜವಾದಾಗ ಮಾಡಿಸಿರ್ಬೇಕು. ನೀವು ಸುಮ್ಮನೆ ಸುಮ್ಮನೆ ಎಲ್ಲ ಒಂದು ಕಲ್ಪನೆ ಮಾಡಿಕೊಂಡು ಇವರೇ ಮಾಡಿಸಿರ್ಬೋದು, ಇವರೇ ಹೇಳಿರ್ಬೋದು, ಇವರೇ ನಮ್ಗೆ ತೊಂದರೆ, ಆ ಥರ ಅಲ್ಲ. ಒಂದು ಕನ್ಫರ್ಮ್ ಆಗಿ ಇವರೇ ಇದ್ದಾರೆ ಅನ್ನೋದು ಗೊತ್ತಾಗಬೇಕು ನಿಮಗೆ. ಸುಮ್ಮನೆ ಏನೋ ಒಂದು ಅಂದಾಜು ಮೇಲೆ ಮಾಡೋದಲ್ಲ ಅದು. ಆ ರೀತಿ ಮಾಡೋಕ್ಕೆ ತೊಂದರೆಗಳು ಆಗ್ತವೆ, ಅದು ಯೋಚನೆ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಈ ರೀತಿ ಹೊಡೆದಾಗ ಮುಖ ವಿಕಾರ ಆಗ್ಬಿಡುತ್ತೆ, ಮೈಯೆಲ್ಲ ಒಂದು ತುರಿಕೆಗಳು ಶುರುವಾಗ್ಬಿಡುತ್ತೆ, ಬಾಧೆಗಳು ಜಾಸ್ತಿ ಆಗುತ್ತೆ. ಅದೇನಾಗ್ತಾ ಇರುತ್ತೆ ಅಂದರೆ ಇಲ್ಲಿ ಹೆಸರು ಕೂಡ ನೀವು ಬರಬೇಕು. ಹೆಸರು ಕೂಡ ಬರೆದು ನೀವು ಹೇಳ್ಬೇಕಾದ್ರೆ ಕೂಡ ಆ ಹೆಸರನ್ನ ಹೇಳ್ಕೊಂಡೆ ಈ ರೀತಿ ಆ ಒಂದು ಚಪ್ಪಲಲ್ಲಿ ಹೊಡಿತಾ ಇರಬೇಕು. ಆ ಹೊಡೆದಾಗ ಏನಾಗುತ್ತೆ, ಅವನ ಒಂದು ಅಂದರೆ ನೀವು ಇವತ್ತು ಹೊಡೆದ್ರಿ ನಾಳೆ ಬೆಳಗ್ಗೆಗೆ ಆಗುತ್ತಲ್ಲ, ಅದು ನೋಡಬೇಕು ನೀವು. ಒಂದು ಅಮಾಸೆ ಅಥವಾ ಹುಣ್ಣಿಮೆಯಲ್ಲಿ ಅಥವಾ ಅಷ್ಟಮಿಗಳಲ್ಲಿ ಅವರು ಕೆಟ್ಟ ನಕ್ಷತ್ರಗಳು ಅವ್ರಿಗೇನಿದೆ ಅಂತ ಕೆಟ್ಟ ನಕ್ಷತ್ರದಲ್ಲಿ ನೀವು ಶುರು ಮಾಡಿದಾಗ ಅದು ಅವ್ರಿಗೆ ಬೇಗ ತಗುಲುತ್ತೆ. ನೀವು ಅವ್ರಿಗೆ ಒಳ್ಳೆಯ ಸಮಯ ಇದೆ, ನೀವು ಮಾಡೋದು ಕೂಡ ಶುಭ ಕಾಲದಲ್ಲಿ ಮಾಡಿದಾಗ ಈ ಕೆಟ್ಟದನ್ನ ಯಾವತ್ತೂ ಕೆಟ್ಟ ಕಾಲದಲ್ಲೇ ಮಾಡಬೇಕು. ಒಳ್ಳೆ ಕಾರ್ಯನ, ಶುಭ ಕಾರ್ಯಗಳನ್ನ ಇಂಥವೆಲ್ಲ ಒಳ್ಳೆ ಕಾರ್ಯದಲ್ಲಿ ಮಾಡಿದಾಗ ಬೇಗ ಕೆಲಸ ಆಗುತ್ತೆ. ನೀವೇನು ಮಾಡ್ತೀರಾ, ಯಾವುದೋ ಒಂದು ಒಳ್ಳೆ ಕಾಲದಲ್ಲಿ ಎತ್ಕೊಂಡೋಗಿ ಕೆಟ್ಟದ್ದು ಮಾಡ್ತೀರಾ, ಕೆಟ್ಟದ್ದು ಟೈಮ್ ಎತ್ಕೊಂಡೋಗಿ ಒಳ್ಳೇದು ಮಾಡ್ತೀರಾ, ಅವಾಗೇನಾಗುತ್ತೆ, ಯಾವ ಕೆಲಸನೂ ನಿಮಗೆ ಆಗಲ್ಲ. ಅದಕ್ಕಾಗಿ ನಾನು ಸಾಕಷ್ಟು ಜನ ಹೇಳ್ತೀರಿ, ಯಾವುದೋ ಒಂದು ಯಂತ್ರ ಕೊಡಿ ಅದು ಅಂತ ಹೇಳಿರ್ತೀರಾ, ಕೊಟ್ಟಿರ್ತಾನೆ 2-3 ದಿವಸದಲ್ಲಿ ಆಯ್ತಾ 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 ಅಂತ ಕೇಳಕ್ಕೆ ನಾವು ಕೂಡ ಸಮಯ ನೋಡ್ತೀವಿ ಇದನ್ನು. ಅವ್ರಿಗೆ ಯಾವ ಟೈಮ್ ಚೆನ್ನಾಗಿಲ್ಲ, ಯಾವ ಟೈಮ್ ಸರಿಗಿಲ್ಲ, ಅವ್ರ ಹೆಸರು ಬಲ್ದ ಮೇಲೆ ಎಂಥ ಯಾವ ದಿವಸ ಮಾಡಿದ್ರೆ ಒಳ್ಳೆಯದು ಅನ್ನೋದು ನಮಗೆ ನೋಡ್ಕೊಂಡು ನಾವು ಮಾಡ್ತೀವಿ. ಆ ರೀತಿ ಮಾಡಿದಾಗ ನಮಗೂ ಸಮಯ ಬೇಕಾಗಿರುತ್ತೆ. ಕೆಲವ್ರು ಸ್ವಲ್ಪ ಕೇಳ್ತಾರೆ, ಅಮ್ಮ ಬೇಗ ಕೊಡಿ ಬೇಗ ಕೊಡಿ. ಕೆಲವ್ರು ಆಯ್ತಾ ಎಷ್ಟು ದಿನ ಆಗುತ್ತೋ ಮಾಡಿಕೊಡಿ ಅಂತ ಕೂಡ ಹೇಳೋರಿದ್ದಾರೆ. ಅದೇ ಥರ ಅರ್ಜೆಂಟ್ ಮಾಡಿದಾಗ ಏನಾಗುತ್ತೆ, ಏನು ಅಂದ್ಕೊಳ್ತಾರೋ ಅನ್ನೋದ್ರಲ್ಲಿ ಏನೋ ಒಂದು ಬರೆದೋರಿಗೆ ಯಾವುದೋ ಒಂದು ಶಕ್ತಿ ಇಲ್ದಂಗೆ ಕೊಟ್ಟುಬಿಡ್ತಾರೆ. ಆ ರೀತಿ ಯಾವತ್ತೂ ಒಬ್ಬ ಸಾಧಕನಿಗೆ ಹಿಂಸೆ ಕೊಡೋಕ್ಕೆ ಹೋಗಬೇಡಿ. ಮತ್ತು ಈಗ ಇದನ್ನು ಈ ರೀತಿ ಮಾಡಿದಾಗ ಅವನು ಅವಾಗೇನಾಗುತ್ತೆ ಅವನಿಗೆ, ಅವನು ಬಾಧೆನೇ ಅವನಿಗೆ ಸಾಕಷ್ಟಾಗಿರುತ್ತೆ. ಇನ್ನು ನಿಮ್ಮ ಸವಾಸಕ್ಕೆ ಎಲ್ಲಿ ಬರ್ತಾನೆ ಅವನು? ಅವನ ಬಾಧೆ ನಾವು ತೋರಿಸ್ಕೊಳ್ಳೋದು, ಅವ್ನು ನೋಡ್ಕೊಳ್ಳೋದು, ಅವನಿಗೆ ಆ ಬುದ್ಧಿ ಒಂದು ಇದಾಗ್ಬಿಡುತ್ತೆ. ನಾನು ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಏನಾಗಿ ಅವನಿಗೆ ಆ ಯೋಚನೆ ಕಳ್ಕೊಂಬಿಡ್ತಾನೆ ಅವನು. ಆ ರೀತಿ ಮಾಡಿ, ನೀವು ಈ ರೀತಿ ಮಾಡಿ ಅಂದರೆ ಇದಕ್ಕೆ ಕತ್ತೆಯ ಮೂತ್ರನೇ ಬೇಕು. ಇದು ಒಂದು ಸರಿಯಾದ ರೀತಿ ತಿಳ್ಕೊಂಡು ನೀವು ಮಾಡಿ. ಇದು ಸರಿಯಾದ ಒಂದು ದುಷ್ಟರಿಗೆ ಒಂದು ಪಾಠ ಕಲಿಸೋ ಅಂಥದ್ದು ಇದು. ಯಾಕೆ ಅಂತಂದರೆ ಮತ್ತೆ ಇದನ್ನು ನೋಡಿ ಮತ್ತೊಬ್ಬರು ಕೂಡ ತೊಂದರೆಗಳು ಮಾಡಬಾರ್ದು. ಯಾಕೆ ಮಾಡ್ತಾರೆ ತೊಂದರೆಗಳು? ಇನ್ನು ಕೆಲವರಂತೂ ಬೆಳಿಬಾರ್ದು, ಬೆಳೆದ್ರೆ ಸಾಕು ಅವ್ರಿಗೆ, ಅವ್ರಿಗೇನೋ ಒಂದು ರೀತಿ ಸಂಕಟ ಆಗ್ಬಿಡುತ್ತೆ. ಅದೇನೋ ಹೇಳ್ತಾರೆ ನೋಡಿ, ಇವ್ರ ದುಡ್ಡಿಲ್ಲ ಏನಿಲ್ಲ, ಅವ್ರ ಬುದ್ಧಿವಂತಿಕೆಯಿಂದ ಅವರು ಒಂದು ಶ್ರಮದಿಂದ ಮೇಲೆ ಬರ್ತಾರೆ. ಅದು ಇವ್ರಿಗೇನಪ್ಪ ಅಂದರೆ ಎಲ್ಲಿ ಮುಂದುವರೆದು ಬಿಡ್ತಾರೋ, ಎಲ್ಲಿ ಒಂದು ಇಂಪ್ರೂವ್ಮೆಂಟ್ ಆಗಿ ನಮಗೆ ಅವಮಾನ ಆಗ್ಬಿಡುತ್ತೋ, ನಾವು ಇಲ್ಲಿ ಹಿಂಗಿದ್ವಿ, ಈಗ ಅಕ್ಕಪಕ್ಕದಲ್ಲಿ ಇರ್ತಾರೆ, ಇವನು 3 ಸ್ಟೆಪ್ ಕಟ್ಬಿಟ್ಟಿರ್ತಾನೆ, ಇವನು ಇನ್ನೂ ಒಂದು ಸ್ಟೆಪ್ಪಲ್ಲಿ ಇರ್ತಾನೆ, ಇವನಿಗೇನೋ ಉರಿ, ಪಾಪ ಅವನು ಸಾಲ ತಂದಿರ್ತಾನೋ, ಬ್ಯಾಂಕಲ್ಲಿ ಲೋನ್ ಹಾಕಿರ್ತಾನೋ, ಒಡವೆ ಹಾಕಿರ್ತಾನೋ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಇವ್ರಿಗೇನಪ್ಪ ಅಂತಂದರೆ ಇವ್ರು 3 ಸ್ಟೆಪ್ ಕಟ್ಬಿಟ್ರು, ನಾವಿನ್ನೂ ಇಲ್ಲೇ ಇದ್ವಿ, ಗ್ರೌಂಡ್ ಫ್ಲೋರಲ್ಲೇ ಇದ್ದೀವಿ. ಅದು ಬಿಟ್ಬಿಡಬೇಕು. ದೇವರು ಯಾರ್ಯಾರಿಗೆ ಏನೇನು ಯಾವ್ಯಾವ ಸಮಯದಲ್ಲಿ ಯಾವ ರೀತಿ ಕೊಡ್ತಾನೆ ಅನ್ನೋದು ಗೊತ್ತಿರಲ್ಲ, ಅದನ್ನು ತಿಳ್ಕೊಳ್ಳಿ ದಯವಿಟ್ಟು. ಈ ಅಸೂಯೆ ಪಡೋದಂತೂ ಬಿಟ್ಬಿಡಿ. ಅಸೂಯೆ ಯಾವತ್ತು ಒಬ್ಬರು ಮನುಷ್ಯಗೆ ನಾವು ಪಡ್ತೀವೋ ಅವತ್ತು ಆ ಅಸೂಯೆನೇ ಅವ್ರಿಗೆ ಒಂದು ಕೆಟ್ಟು ಕಾಯಿಲೆ ಆಗಿ ಪರಿಣಮಿಸ್ಬಿಡುತ್ತೆ. ಅದು ಯಾವ ರೀತಿ ಹೆಂಗೆ ಅನ್ನೋದು ಆ ದೇವರು ಒಂದು ಯೋಚನೆ ಮಾಡಿಕೊಡ್ತಾನೆ. ದಯವಿಟ್ಟು ಅಂಥದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಎಂತೆಂಥವ್ರು ರೋಗ ರುಜಿನಗಳೆಲ್ಲ ಹೋಗ್ತಾ ಇದ್ದಾರೆ ಜನ ಅಂತ. ನಮ್ಮದು ಕೂಡ ಯಾವತ್ತೂ ಏನು ಅಂತ ಏನೂ ಇಲ್ಲಿ ಬರ್ಕೊಟ್ಟಿಲ್ಲ. ನಾವು ಅವ್ನು ಕರೆದಾಗೆ ಹೋಗ್ತೀವೋ, ಇಂಥವು ಯಾವ ಒಂದು ಕೆಟ್ಟ ಹುಳುಗಳು ಬಂದಾಗ ಕೂಡ ಹೋಯ್ತಿರ್ತೀವೋ ಗೊತ್ತಿರಲ್ಲ. ಅಷ್ಟರೊಳಗೆ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಒಳ್ಳೇದು ಮಾಡಿಬಿಟ್ಟು ಮಾಡಿ, ಕೆಟ್ಟದಂತೂ ಮಾಡೋಕ್ಕೆ ದಯವಿಟ್ಟು ಹೋಗ್ಬೇಡಿ. ಯಾಕೆಂದರೆ ಅವ್ರು ಪಡೋ ನೋವಿದೆಯಲ್ಲ, ಅದು ಹೇಳ್ಕೊಳ್ಳೋಕೆ ಅಸಾಧ್ಯ. ಒಬ್ಬೊಬ್ರು ಹೇಳ್ತಿದ್ರೆ ಪ್ರಪಂಚದಲ್ಲಿ ಇಂಥದ್ದೆಲ್ಲ ಇದೆಯಾ ಅನ್ನೋಷ್ಟು ಮನಸ್ಸು ನೋವಾಗುತ್ತೆ. ಇರಲಿ, ಈಗ ಇದನ್ನು ನಿಮಗೂ ಹೇಳ್ತಾ ಇದ್ದರೆ ಏನಪ್ಪ ಇದು ಈ ಥರ ಹೇಳ್ತಾರೆ ನಿಮ್ಗೆ. ಯಾಕೆಂದರೆ ಸತ್ಯ ಯಾವತ್ತಿದ್ದು ಕಹಿ ಅಂತ ಹೇಳ್ತಾರೆ, ಆ ಥರ ಕಹಿ ಆಗೋದು ಬೇಡ, ಸಿಹಿ ಹಾಗೆ ಇರಲಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಇದನ್ನು ನಾನು ಪೂರ್ತಿಯಾಗಿ ಹೇಳಿದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೆ ಕೇಳ್ತಾ ಇರಬೇಡಿ. ಮತ್ತು ಪ್ರತಿಯೊಂದಕ್ಕೂ ಫೋನ್ಗಳು ಮಾಡಿ ಇದೆ, ನಾನು ವಿಡಿಯೋ ಆಲ್ರೆಡಿ ಬಿಟ್ಟಿರ್ತೀನಿ, ಅದರಲ್ಲೆಲ್ಲ ವಿಷಯ ವಿವರಣೆ ಕೊಟ್ಟಿರ್ತೀನಿ. ಮತ್ತೊಮ್ಮೆ ಕೇಳ್ತೀರಾ ಅದು ಹೆಂಗೆ ಮತ್ತೆ ಹೆಂಗೆ ಅದು ಮತ್ತೇನು ಮಾಡುತ್ತೆ ಅಂತ. ಯಾಕೆ ನಾನು ಅಲ್ಲೇನು ಅರ್ಧ ಕೊಟ್ಟು ಇನ್ನು ಅರ್ಧ ಏನು ಮುಚ್ಚಿಕ್ಕಿರಲ್ಲ, ಪೂರ್ತಿ ವಿವರಣೆನೇ ಅಲ್ಲಿ ಕೊಟ್ಟಿರ್ತೀನಿ. ಮತ್ತೆ ನೀವು ಫೋನ್ ಮಾಡಿದಾಗ ಮತ್ತೆ ನಾನು ರಿಪೀಟ್ ಮಾಡಬೇಕು ಅಂದರೆ ಸಾಕಷ್ಟು ನನಗೂ ಸಮಯ ಹಿಡಿಯುತ್ತೆ. ನಾನು ಕೆಲವು ಸಾರಿ ವಿಡಿಯೋ ಕೂಡ ನಾನು ಮಾಡೋಕ್ಕಾಗಲ್ಲ, ಆ ರೀತಿ ಆಗಿಬಿಡುತ್ತೆ ಅದನ್ನು. ಹಂಗಾಗಿ ದಯವಿಟ್ಟು ಈ ಒಂದು ವಿಷಯನ ನೀವು ತಲೆಗಿಟ್ಕೊಂಡು ಚಿಕ್ಕ ಪುಟ್ಟದ್ದು ಕೇಳಕ್ಕೆ ಹೋಗ್ಬಿಡಿ. ಬೇಕು ಅಂದರೆ ನೀವು ಕಾಮೆಂಟಲ್ಲಿ ಹಾಕಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.